Ma'am, PCOS condition ಇದೆ, ನಾನು ನ್ಯಾಚುರಲ್ ಆಗಿ ಪ್ರೆಗ್ನೆಂಟ್ ಆಗ್ಬೋದಾ? ಮ್ಯಾಮ್, ನನಗೆ ಫೈಬ್ರಾಯ್ಡ್ಸ್ ಇದೆ, ನಾನು ಕನ್ಸೀವ್ ಆಗೋಕ್ಕೆ ಏನೂ ಪ್ರಾಬ್ಲಮ್ ಆಗಲ್ವಾ? ಹಾಗೆ ಮ್ಯಾಮ್, ನನಗೆ ಒಂದೇ ಒಂದು ಫ್ಯಾಲೋಪಿಯನ್ ಟ್ಯೂಬ್ ಇದೆ, ಅದು ಕೂಡ ಬ್ಲಾಕ್ ಇದೆ. ಸೊ ಡಾಕ್ಟರ್ IVFಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ ಅಂತ ತುಂಬ ಜನ ಫಾಲೋವರ್ಸ್ ನಮಗೆ ಕಾಮೆಂಟ್ಸ್ನ ಮೂಲಕ ಕ್ವಶನ್ನ ಕೇಳ್ತಾರೆ. ಆದರೆ ಇಂಥ ಎಲ್ಲ ಸಮಸ್ಯೆಗಳು, PCOS, ಫೈಬ್ರಾಯ್ಡ್ಸು, ಕೇವಲ ಒಂದೇ ಒಂದು ಟ್ಯೂಬ್ ಇರೋದು, ಅದು ಕೂಡ ಪಾರ್ಷಲಿ ಬ್ಲಾಕ್ ಆಗಿತ್ತು, 2 ಬಾರಿ IVF fail ಆಗಿತ್ತು, ಒಂದು ಟೈಮ್ IUI fail ಆಗಿತ್ತು, ಮದುವೆ ಆಗಿ 6 ವರ್ಷ ಕಂಪ್ಲೀಟ್ ಆಗಿತ್ತು, ಒಂದು ಟೈಮ್ ಕೂಡ ಪ್ರೆಗ್ನೆಂಟ್ ಆಗಿರಲಿಲ್ಲ. ಸೊ ನಮ್ಮ ಮನೆಮದ್ದು, ಆಯುರ್ವೇದ ಮನೆಮದ್ದನ್ನು ತಗೊಂಡು 3 ತಿಂಗಳಲ್ಲಿ ಪ್ರೆಗ್ನೆಂಟ್ ಆಗಿದ್ದಾರೆ. ಬೇಬಿ ಹಾರ್ಟ್ ಬೀಟ್ ಕೂಡ ತುಂಬ ಚೆನ್ನಾಗಿದೆ ಅಂತ ಸ್ವತಃ ಡಾಕ್ಟರೇ ಹೇಳಿದ್ದಾರೆ. ಸೊ ಇವರ ಬಾಯಿಂದನೇ ಕೇಳೋಣ, ನಮ್ಮ ಕ್ಲೈಂಟ್ ನಮ್ಮ ಹತ್ರ ಮನೆಮದ್ದು ತಗೊಂಡು ಹೇಗೆ ಅವರಿಗೆ ಉಪಯೋಗ ಆಯಿತು ಅಂತ.
ನಮಸ್ತೆ.
ನಮಸ್ತೆ, ಕಂಗ್ರ್ಯಾಚುಲೇಷನ್.
Thank you madam, ಎಲ್ಲ ನಿಮ್ ಮನೆ ಮದ್ದಿಂದಾನೆ.
ಓಕೆ, ತುಂಬಾ ಖುಷಿ ಆಯ್ತು ಡಿಯರ್. ಹೇಳಿದ್ರು ಡಾಕ್ಟ್ರು?
ನನಗ್ ಮಾನಿಟರ್ ಅಲ್ಲಿ ತೋರ್ಸಿದ್ರು, ಹಾರ್ಟ್ ಬೀಟ್ ಎಲ್ಲ ಬಂದಿತ್ತು. ಆಮೇಲೆ ಶೋ ಮಾಡಿ ಮಾರ್ಕ್ ಮಾಡಿ ತೋರ್ಸಿದ್ರು. ಅದಾದ್ಮೇಲೆ ನಾರ್ಮಲ್ ಇದೆ ಎಲ್ಲ ಅಂತ ಹೇಳಿದ್ರು. 27ಕ್ಕೆ ಒಂದ್ಸಲ ಸ್ಕ್ಯಾನ್ ಮಾಡ್ತೀನಿ, 15 ದಿನಕ್ಕೆ ಒಂದ್ಸಲ ಬರಕ್ ಹೇಳ್ತಾರೆ, OPD ಇರುತ್ತೆ, ಅವಾಗ ಬನ್ನಿ ಅಂತ ಹೇಳಿದ್ರು. 27ಕ್ಕೆ ಹೋಗ್ತೀನಲ್ಲ, ಅವಾಗ ಏನಾದ್ರು ಕೊಡ್ತಾರ ನೋಡ್ಬೇಕು ಮೇಡಮ್.
ಸರಿ ಆಯ್ತು ಡಿಯರ್. ಇವಾಗ ಆರ್ಮಿಯಲ್ಲಿ ಇರೋದಾ ನಿಮ್ ಹಸ್ಬೆಂಡು?
ಹಾ ಮೇಡಮ್, ಇಲ್ಲ ಆರ್ಮಿಲಿ ಇರೋದು.
ಓಕೆ, ಅಂದ್ರೆ ನಮ್ ಮೆಡಿಸಿನ್ಸ್ ಎಲ್ಲಿ ಎಷ್ಟು ದಿನಕ್ಕೆ ಬಂದು ತಲುಪ್ತು ಅಲ್ಲಿ ನಿಮ್ಗೆ?
ನಾನು ಊರಿಗೆ ಹಾಸನಿಗ್ ಬಂದಾಗ ಹಾಸನಿಂದ ಆರ್ಡರ್ ಮಾಡ್ಕೊಂಡಿದ್ದೆ, ಊರಿಗೆ ಬಂದಿದ್ವಿ. ಹಾ, ಫೆಬ್ರವರಿ 20 ಮೇಲೆ, 20ರ ಮೇಲೆಲ್ಲ ಅವ್ರು 25ರಿಂದ ಹಿಡ್ದು ಏಪ್ರಿಲ್ ವರ್ಗು ನಾನು ತಗೊಂಡೆ. ಎಲ್ಲ ಟಿಪ್ಸ್ ಎಲ್ಲ ಫಾಲೋ ಮಾಡ್ತಿದ್ದೆ. ಈ ಲಾಸ್ಟ್ ಜೂನ್ 28ಗೆ ನಂದು ಪೀರಿಯಡ್ಸ್ ಬಂದಿತ್ತು. ಅದಾದ್ಮೇಲೆ ಮತ್ತೆ ಜುಲೈಗೆ ಬರ್ಲಿಲ್ಲ ಮ್ಯಾಮ್. ಇವಾಗ 54ನೇ ದಿನ ನಡೀತಿದೆ.
ಎಷ್ಟು ವರ್ಷ ಆಗಿತ್ತು ನಿಮ್ಗೆ ಮದ್ವೆ ಆಗಿ?
ಮದ್ವೆ ಆಗಿ 6 ವರ್ಷ ಆಗಿತ್ತು. ಅದ್ರಲ್ಲೂನು ನನ್ಗೆ 2 ಸಲ IVF fail ಆಗಿತ್ತು, ಒಂದ್ಸಲ IUI fail ಆಗಿತ್ತು.
ಸಮಸ್ಯೆ ಹೇಳಿದೀರಾ, ಎಂಡೋಮೆಟ್ರಿಯಾಸಿಸ್ ಇತ್ತು ನನ್ಗೆ, ಫೈಬ್ರಾಯ್ಡ್ಸ್ ಇತ್ತು ಅಂತ ಎಲ್ಲ ಹೇಳಿದ್ದೀರಿ ಅಲ್ವಾ? ಸಮಸ್ಯೆ ಏನೆಲ್ಲ ಹೇಳಿದ್ರಿ ನೀವು?
ಅದೇ ಮೇಡಮ್, ನಂದು ಎಂಡೋಮೆಟ್ರಿಯೋಸಿಸ್ ಇತ್ತು, ಮತ್ತೆ ಫೈಬ್ರಾಯ್ಡ್ ಇತ್ತು. ಅದಾದ್ಮೇಲೆ ಒನ್ ಟ್ಯೂಬ್ ಅಂತೂ ರಿಮೂವ್ ಆಗಿದೆ ನಂದು, ರೈಟ್ ಸೈಡ್ ಇಲ್ಲ.
ಬರ್ಕೊಂಡಿದೀವಲ್ಲ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ.
PCOS ಇತ್ತು ಮೇಡಮ್, ಅದು PCOS ಇತ್ತು ನನ್ಗೆ. ಅಂದ್ರೆ ಪೀರಿಯಡ್ಸ್ ರೆಗ್ಯುಲರ್ ಇರ್ತಿತ್ತು, ಒಂದು 32 days 35 days ಹಂಗ ಆಗ್ತಿದ್ದೆ. ಆದ್ರೆ ನಂದು TVS ಮಾಡಿ ಹೇಳಿದ್ರಲ್ಲ ಸರ್, ಅವಾಗ ನನಗೆ ಇದು ಕೊಡ್ತಿದ್ರು, ಯಾವ್ದದು ಮೆಟಫಾರ್ಮಿನ್ ಕೊಡ್ತಿದ್ರು.
ಹೌದು.
ಅದ್ ಕೊಡ್ತಿದ್ರು. ಸ್ವಲ್ಪ PCOS ಇದೆ ಅಂತ ಹೇಳಿದ್ರು ನನ್ಗೆ ಫಸ್ಟ್ IVF time ಅಲ್ಲಿ. ಅಂದ್ರೆ ಸರ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಡಾಕ್ಟರ್ನು ಸಹ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಹಿಂಗಾಗುತ್ತೆ ಅಂತ. ನನ್ ಕೇಳಿದ್ರು ಸರ್,
ಹೇಳಿದ್ರಿ?
ನಾನ್ ಹೇಳ್ದೆ, ಹಂಗೆ ಆಯುರ್ವೇದಿಕ್ ಮನೆ ಮದ್ದು ತಗೊಳ್ತಿದ್ದೆ, ನಮ್ ಕರ್ನಾಟಕದವ್ರದ್ದೇ ಪ್ರಾಡಕ್ಟ್ ತಗೊಳ್ತಿದ್ದೆ ಸರ್ ಅಂತ. ಹೌದೇನಪ್ಪಾ, ಸರಿ, ಎಲ್ಲಾ ಕರೆಕ್ಟ್ ಆಗಿದೆ, ಹಾರ್ಟ್ ಎಲ್ಲ ಚೆನ್ನಾಗ್ ಬಂದಿದೆ ಅಂತ ಎಲ್ಲ ಮಾತಾಡಿದ್ರು. ಈಗ ಗುವಾಹಟಿಲಿ ಇದೀವಿ ಮೇಡಮ್ ನಾವು, ಅಸ್ಸಾಮಲ್ಲಿ.
ನಿಮ್ಮ ಹಸ್ಬೆಂಡ್ ಇಂದ ಹೇಗಿತ್ತು ರಿಯಾಕ್ಷನ್, ಹೇಗಿತ್ತು ಪಾಸಿಟಿವ್?
ಅವರು ತುಂಬಾ ಖುಷಿ ಆದ್ರು ಮೇಡಮ್. ಅವರು ಅಂದ್ರೆ ನಾವ್ ನಿಜವಾಗ್ಲೂ ಅಂದ್ರೆ ನಾನ್ ಹಿಂಗೆ ಯೂಟ್ಯೂಬ್ ನೋಡ್ತಿದ್ದೆ ಒಂದ್ ಸ್ವಲ್ಪ ದಿನದಿಂದ, ಒಂದ್ 6-7 ತಿಂಗಳಿಂದ ಯೂಟ್ಯೂಬ್ ನೋಡ್ತಿದ್ದೆ. ಆಮೇಲೆ ನಿಮ್ದು ಸ್ವಲ್ಪ ಟಿಪ್ಸ್ ನಾನ್ ಫಾಲೋ ಮಾಡ್ತಿದ್ದೆ 6 ತಿಂಗಳು ಮುಂಚೆಯಿಂದಾನೆ, ಮನೆ ಮದ್ದು ತಗೊಳಕಿಂತ ಮುಂಚೆಯಿಂದಾನೆ. ಲೆಗ್ ಆಫ್ the wall ಆಗಿರ್ಬೋದು, ಜಾಸ್ತಿ ವಾಕಿಂಗ್ ಆಗಿರ್ಬೋದು, ಕ್ಲೋ ವಾಟರ್ ಮತ್ತೆ ಬ್ಲಾಕ್ ರೇಸನ್ಸ್ ವಾಟರ್ ಅದೆಲ್ಲ ತಗೊಳ್ತಿದ್ದೆ. ಅದಾದ್ರೂ ಆಮೇಲೆ ನನ್ಗನ್ನಿಸ್ತು, ಏನ್ IVF ಎಲ್ಲ ಮಾಡ್ಸಿದೀವಂತೆ, ಇದೇನೋ ಮನೆ ಮತ್ ತರ್ಸ್ಕೊಳ್ಳೋದೇನೋ, ತರ್ಸ್ಕೊಳ್ಳೋಣ ಊರಿಗ್ ಹೋದಾಗ, ಇಷ್ಟೊಂದ್ ಫೀಡ್ಬ್ಯಾಕ್ ಎಲ್ಲ ಬರ್ತಿದೆ, ನಾನು ತಗೊಂಡ್ ಟ್ರೈ ಮಾಡ್ತೀನಿ, ನನ್ಗ್ ಹೋಪ್ ಇದೆ, ಆಗುತ್ತೆ ಆಗುತ್ತೆ ಅನ್ನೋದು ಹೋಪ್ ಇದೆ ನನ್ಗೆ ಅಂತ ನಾನು ಅವ್ರಿಗೆ ಹೇಳ್ತಿರ್ತಿದ್ದೆ ಯಾವಾಗ್ಲೂ. ಅವ್ರಿಗೂನು ಸ್ಪರ್ಮ ಬೂಸ್ಟರ್ ತಗೊಳ್ತಿದ್ರು ಅವ್ರುನು. ಅಂದ್ರೆ ಅವ್ರಿಗೆ ಏನೋ ಪ್ರಾಬ್ಲಮ್ ಇರ್ಲಿಲ್ಲ ಮೇಡಮ್, ಆದ್ರೂನು ನಾನು ಹೇಳಿದ್ದೆ ಏನಾಗಲ್ಲ ತಗೊಳ್ಳಿ ಅಂದ್ರೆ, ತಗೊಳ್ಳಿ ಏನಾಗುತ್ತೆ ಅಂತ ನಾನು ಅವ್ರಿಗೂನು ಸ್ಪರ್ಮ ಬೂಸ್ಟರ್ ಆರ್ಡರ್ ಮಾಡ್ಸಿದ್ದೆ. ಅವರು ಅದನ್ನ ತಗೊಳ್ತಿದ್ರು. ಅದಾದ್ಮೇಲೆ ನನ್ಗೆ ಏನೋ ಒಂಥರ ಪಾಸಿಟಿವ್ ಬರ್ತಿತ್ತು. ನೀವೆಲ್ಲ ಅಂದ್ರೆ ವಾಟ್ಸಪ್ ಅಲ್ಲಿ ಹಾಕ್ತಿದ್ರಿ ಸ್ಟೇಟಸ್, ಅದ್ ನೋಡ್ತಿದ್ದೆ, ನನಗ್ ಖುಷಿ ಆಗ್ತಿತ್ತು. ನಂದನ್ನು ಸ್ಟೋರಿ ಇನ್ನೊಬ್ರು ನೋಡಿ ಅವ್ರಿಗೂನು ಇನ್ಸ್ಪೈರ್ ಆಗ್ಬೇಕು, ನೋಡಿ ಇವ್ರು ಇಷ್ಟೊಂದ್ ಫೇಸ್ ಮಾಡಿ ಇವ್ರ ಪಾಸಿಟಿವ್ ಬಂದಿದೆ, ನಮ್ದ್ ಯಾಕ್ ಬರಲ್ಲ ಅನ್ನೋದ್ ಅವ್ರ ಮೈಂಡ್ ಸೆಟ್ಟಿಗ್ ಬರ್ಬೇಕು ಆತರ ನನ್ಗೆ ಫೀಲ್ ಆಗ್ತಿತ್ತು. ಅಂದ್ರೆ ನನ್ ಮೋಟಿವೇಶನ್ ಆಗ್ಬೇಕು ನಮ್ಮಿಂದನೂ ಕೆಲವ್ರು, ನಮ್ ರಿಲೇಟಿವ್ಸ್ ಇನ್ನೊಬ್ರು ಮೇಡಮ್ ನಿಮ್ ಮನೆ ಮದ್ದೆಲ್ಲ ಅಷ್ಟೇ, ಅವ್ರದ್ದು ಸಹ ಅವ್ರಿಗೆ ಬೇಬಿ ಆಯ್ತು, ಅವ್ರಿಗೆ ಗರ್ಲ್ ಆಯ್ತು, ಒಂದು 5 ಮಂತ್ ಆಯ್ತು ಅನ್ಸುತ್ತೆ. ಅವ್ರು ನನ್ಗೆ ಹೇಳಿದ್ರು ಮುಂಚೆನೆ. ಅವ್ರು ಹೇಳಕ್ಕಿಂತ ಮುಂಚೆ ನನ್ ಅಂದ್ರೆ ನಿಮ್ ಗ್ರೂಪ್ಸ್ ಎಲ್ಲ ನೋಡಿ ನಾನು ಒಂದ್ಸಲ ಮನೆ ಮತ್ ತಗೊಂಡಿದ್ದೆ. ನಾನು ಹೇಳ್ತಿದ್ದೆ ಅಕ್ಕಂಗೆ, ತಗೊಂಡಿದೀನಿ ಅಕ್ಕ ನಾನು, ಯೂಟ್ಯೂಬ್ ಅಲ್ಲಿ ನೋಡ್ತಿದ್ದೆ ಹಂಗೇನೆ ತಗೊಂಡಿದೀನಿ ಅಂತ ಹೇಳ್ತಿದ್ದೆ. ಹ್ಞೂ ನೀನ್ ಅದನ್ನ ಟ್ರೈ ಮಾಡು, ಹಾಗೆ ಆಗುತ್ತೆ ಅಂತ ಹೇಳಿದ್ರು ಅವ್ರು.
ನಾವಿಲ್ಲಿ 100% ಆಯುರ್ವೇದಿಕ್ ಅನ್ನೇ ಗಿಡಮೂಲಿಕೆಯನ್ನೇ ನಾವು ಚೂರ್ಣ ಮಾಡಿರೋದ್ರಿಂದ ನಮಗ್ ಬಂದು ನಮಗೆ ತುಂಬಾನೇ ಇದ್ರ ಮೇಲೆ ನಂಬಿಕೆ ಇದೆ. ಎಷ್ಟು ಜನ ಇದರಿಂದ ಸಕ್ಸಸ್ ತಗೊಳ್ತಿದ್ದಾರೆ. ಟ್ಯೂಬ್ ಬ್ಲಾಕ್ ಕಂಡೀಷನ್ ಅಲ್ಲಿ ತುಂಬಾ ಚೆನ್ನಾಗಿ ನಮಗೆ ರಿಸಲ್ಟ್ ಬರ್ತಾ ಇದೆ, ಫೀಡ್ಬ್ಯಾಕ್ ಗಳು ಬರ್ತಾ ಇದೆ.
ಏನ್ ಗೊತ್ತಾ, ನಂದು ಟ್ಯೂಬ್ ರೈಟ್ ಸೈಡ್ ರಿಮೂವ್ ಮಾಡಿದ್ರು, ಅದು ಅಡನೋಮಿಸಿಸ್ ಅಂತ ಏನ್ ಅಂತಾರಲ್ಲ, ಅದಾಗಿ ಓವರಿ ಜೊತೆಗೆ ಅಡಿನೋಮಯೋಸಿಸ್ ಆಗಿ ಓವರಿ ಜೊತೆಗೆ ಅಂಟ್ಕೊಬಿಟ್ಟಿತ್ತದು. ನಾನು ಲಕ್ಷ್ಮೀ ನರ್ಸಿಂಗ್ ಹೋಮ್ ಇದೆಯಲ್ಲ, ಅಲ್ಲಿ RC road ಅಲ್ಲಿ ಹಾಸನಲ್ಲಿ, ಅಲ್ಲಿ ನಂದು ಲ್ಯಾಪ್ರೋಸ್ಕೋಪಿ ಆಗಿತ್ತು 2021 ಅಲ್ಲಿ.
ಓಕೆ.
ರೈಟ್ ಸೈಡ್ ಟ್ಯೂಬ್ ತೆಗ್ದಿದ್ರು. ಅದಾದ್ಮೇಲೆ ನಂದು ಲೆಫ್ಟ್ ಸೈಡ್ ಸಹ ಪಾರ್ಷಲಿ ಬ್ಲಾಕ್ ಅಂತ ಹೇಳ್ಬಿಟ್ಟಿದ್ರು. ಮೇಡಮ್, ನಾವು ಅಂದ್ರೆ IVF first ಮತ್ತೆ ಸೆಕೆಂಡ್ ಟೈಮ್ ಇಲ್ಲಿ ಆರ್ಮಿಲಿ ಫೇಲ್ ಆದ್ಮೇಲೆ ನಮ್ದು ಇಂಟೆನ್ಷನ್ ಏನಿತ್ತು ಗೊತ್ತಾ, ನಾನು ಹಾಸನಿಗ್ ಬಂದು ತನ್ಯಾ ಇದೆಯಲ್ಲ ಅಲ್ಲಿ ಮಾಡಿಸ್ಬೇಕನ್ನೋದು ಇಂಟೆನ್ಷನ್ ಇತ್ತು ನಂದು. ಒಂದ್ಸಲ ತನ್ಯಾ ಹಾಸ್ಪಿಟಲ್ಗೆ ಹೋಗಿ ಒಂದ್ಸಲ ವಿಸಿಟ್ ಮಾಡಿ ಕೇಳಿದ್ಕೆ ಅವ್ರಂದ್ರು 7 to 8 lakhs ಬೇಕು, ನೀವು ಕ್ಯಾಶ್ ಇಟ್ಕೊಂಡಿರ್ಬೇಕು 7 to 8 lakhs ಅಂತ ಹೇಳಿದ್ರು.
ಹೋಗ್ಲಿ ಹಾಕೋಣ, ಬೇಬಿ ಬೇಕು ಅಂದ್ರೆ.
ಇಲ್ಲ ಮೇಡಮ್, ನಮಗೆ ಏನಂತ ಹೇಳ್ತಾರೆ ಗೊತ್ತಾ, ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತಿದೀನಿ. ಫಸ್ಟ್ ಟೈಮ್ IVF ಆದಾಗ ಸರ್ ಏನಂದ್ರು, ಸರ್ ಅಂದ್ರು ನಿಂದು ಸ್ವಲ್ಪ ಲೇಯರ್ ಎಂಬ್ರಿಯೋಸ್ ಚೆನ್ನಾಗಿದೆ, ಲೇಯರ್ಸ್ ಚೆನ್ನಾಗಿಲ್ಲಪ್ಪ ಅಂತ ಹೇಳಿದ್ರು ನನ್ಗೆ. ಅದಾದ್ಮೇಲೆ ಸರ್ ನಾ ಬಂದ್ವಿ, ಸರ್ ಹಂಗಾದ್ರೆ ET ಮಾಡ್ಬೇಡಿ, ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡ್ಬೇಡಿ ಅಂತ ಅಂದ್ರು. ಅದಾದ್ಮೇಲೆ ನೋಡೋಣ ಅಂತ ಅವ್ರು ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿದ್ರು. ಆವಾಗ್ಲೂ ನಂದೇನ್ ಸಕ್ಸಸ್ ಆಗಿರ್ಲಿಲ್ಲ. ಸುಮ್ನೆ 20 ದಿನ ಪ್ರೊಜೆಸ್ಟ್ರಾನ್ ಇಂಜೆಕ್ಷನ್ ಹಾಕಿಸ್ಕೊಂಡು ಅದ್ರ ನೋವು ಬೇರೆ ಪಟ್ಟೆ. ಅದಾದ್ಮೇಲೆ ಮತ್ತೆ ಸೆಕೆಂಡ್ ಟೈಮ್ ಟ್ರೈ ಮಾಡಿದ್ವಿ. ಅವಾಗ ಸ್ವಲ್ಪ ಲೇಯರ್ ಅಂದ್ರೆ 7 ಪಾಯಿಂಟ್ ಸಮಥಿಂಗ್ ಎಷ್ಟೋ ಇತ್ತು ಮೇಡಮ್ ಅದು. ಆವಾಗ್ಲೂ ನಂದೇನ್ ಸಕ್ಸಸ್ ಆಗ್ಲಿಲ್ಲ.
ನೀವು 9 ಮಂತ್ಸ್ ಕಂಪ್ಲೀಟ್ ಆಗಿ ಡೆಲಿವರಿ ಆದ್ಮೇಲೆ ಒಂದು ಬೇಬಿ ಪಿಕ್ ನ ಸೆಂಡ್ ಮಾಡಿ, ನಮಗೂ ಖುಷಿ ಆಗುತ್ತೆ ನೋಡಿ, ಓಕೆನಾ?
ಓಕೆ.